ನಮಸ್ತೆ ಸ್ನೇಹಿತರೆ, ನಾನು ದಿನೇಶ್ ಕೊಕ್ಕಡ, Krushi Khushi ಚಾನಲ್ನ ಹೊಸ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ನಾನೀಗ ನಮ್ಮ ನೆರೆಕರೆಯ ಒಬ್ಬ ಅಡಿಕೆ ಕೃಷಿಕರ ಮನೆಗೆ ಹೋಗ್ತಾ ಇದ್ದೇನೆ. ಅವರು ಕೇವಲ ಅಡಿಕೆ ಕೃಷಿಕರು ಮಾತ್ರವಲ್ಲ, ಒಳ್ಳೆಯ karimenasu ಕೃಷಿಕರು. ನನಗೆ ಕರಿಮೆಣಸಿನ ಬಳ್ಳಿಯನ್ನು ಕೊಡ್ತೇನೆ ಅಂತ ಹೇಳಿದ್ದಾರೆ ಸ್ನೇಹಿತರೆ. ಹಾಗಾಗಿ ಈಗ ನಾನು ಅವರ ಮನೆಗೆ ಹೋಗ್ತಾ ಇದ್ದೇನೆ. ನೋಡುವ, ಅವರ ತೋಟವನ್ನು ಸ್ವಲ್ಪ ನೋಡುವ. ಅವರ ಒಂದು ಬಾಳೆ ಕೃಷಿ ಇದೆ, ಒಳ್ಳೆಯ ಕೃಷಿಕರು. ಅವರಲ್ಲಿ ಸ್ವಲ್ಪ ಮಾತಾಡುವ, ಹೇಗೆ ಎಲ್ಲ ಕೃಷಿಯನ್ನು ಮಾಡ್ತಾರೆ ಅಂತ ನಾವು ಸ್ವಲ್ಪ ಅವರ ಅನುಭವವನ್ನು ತಿಳಿಯೋಣ ಬನ್ನಿ. ನೋಡಿ ಸ್ನೇಹಿತರೆ, ಅವರ ನೇಂದ್ರೆ ಬಾಳೆ ಗಿಡಗಳ ತೋಟ 500ಕ್ಕಿಂತ ಮೇಲೆ ಇದೆ. ಎಷ್ಟು ಚಂದ ಇದೆ, ಎಷ್ಟು ಅದ್ಭುತವಾಗಿದೆ ಅಂತ ನೀವು ನೋಡಿ. ಇದರ ಎಡೆಯಲ್ಲಿ ಇವರು ಅಡಿಕೆ ಕೃಷಿ ಮಾಡ್ತಾ ಇದ್ದಾರೆ. ಟ್ರಂಚ್ ಪದ್ಧತಿಯಲ್ಲಿ ಇವರು ಅಡಿಕೆ ಗಿಡವನ್ನು ನೆಟ್ಟದ್ದು. ಟ್ರಂಚ್ ಅಂತ ಹೇಳಿದ್ರೆ ಕಾಲುವೆಯ ರೀತಿಯಲ್ಲಿ, ಕಣಿವೆಯ ರೀತಿಯಲ್ಲಿ ಒಂದೇ ಗುಂಡಿ ಅಲ್ಲ, ಗುಂಡಿಯನ್ನು ಉದ್ದಕ್ಕೆ ಮಾಡಿ ಅದರಲ್ಲಿ ನೆಟ್ಟದ್ದು. ಇದಕ್ಕೆ ಟ್ರಂಚ್ ಸಿಸ್ಟಮ್ ಅಂತ ಹೇಳ್ತಾರೆ. ಇದರಿಂದ ಕೆಲವು ಅವರಿಗೆ ಲಾಭ ಅಂತ ಕಂಡಿದೆ, ಅದು ಅವರ ವಿಷಯ. ಒಳ್ಳೆಯ ಕೃಷಿಕರು, ಅಡಿಕೆಯಲ್ಲಿ ಒಳ್ಳೆಯ ಆದಾಯವನ್ನು ಪಡೀತಾ ಇದ್ದಾರೆ. ಇವರ ಹೆಸರು ಶಿವಪ್ಪ ಗೌಡ ಜಾರಿಗೆದಡಿ ಅಂತ. ಇವರು ಒಳ್ಳೆಯ ಕೃಷಿಕರು ಮಾತ್ರವಲ್ಲ, ಒಳ್ಳೆಯ ಮನಸ್ಸಿನವರು ಕೂಡ. ಯಾಕಂತ ಹೇಳಿದ್ರೆ ಈಗಿನ ಸಮಯದಲ್ಲಿ ಎಲ್ಲವರು ಸ್ವಾರ್ಥವನ್ನೇ ನೋಡುವವರು. ಅಂಥದ್ರಲ್ಲಿ ಇವರು ನನ್ನನ್ನು ಕರೆದು ನನಗೆ ಕರಿಮೆಣಸಿನ ಗಿಡವನ್ನು ನೆಡಬೇಕು ಅಂತ ಹೇಳಿ ನನಗೆ ಉಚಿತವಾಗಿ ಅವರು ಬಳ್ಳಿಯನ್ನು ಕೊಡ್ತೇನೆ ಅಂತ ಹೇಳಿದ್ದಾರೆ. ನೋಡಿ, ಇವರು ಕೇವಲ ಕೃಷಿಯಿಂದ ಇಷ್ಟೊಂದು ಸುಂದರವಾದ ಮನೆಯನ್ನು ಕಟ್ಟಿದ್ದಾರೆ. ಈ ಅಡಿಕೆ ಕೃಷಿಯಲ್ಲಿ ಇದೆಲ್ಲ ಸಾಧ್ಯ ಆಗ್ತಾ ಇದೆ. ಒಳ್ಳೆಯ ಬೆಲೆ ಇದೆ. ಅಷ್ಟೇ ಅಲ್ಲದೆ ಒಳ್ಳೆಯ ಅದ್ಭುತವಾದ karimenasu ಕೃಷಿಕರು ಇವರು. ಅಷ್ಟೇ ಅಲ್ಲದೆ ಬಾಳೆಯಲ್ಲಿಯೂ ಅದ್ಭುತ ಸಾಧನೆಯನ್ನು ಮಾಡಿದ್ದಾರೆ.
ಶಿವಪ್ಪಣ್ಣ ನಮಸ್ಕಾರ.
ಸ್ನೇಹಿತರೆ, ಇವರ ತೋಟವನ್ನು ನೋಡುವುದೇ ಒಂದು ಖುಷಿ. ಯಾಕಂತ ಹೇಳಿದ್ರೆ ಇವರ ತೋಟದಲ್ಲಿ ಒಂದು ನೀರಿನ ಸೌಲಭ್ಯವನ್ನು ನೀವು ನೋಡಬೇಕು. ಇವರ ತೋಟದಲ್ಲಿ ಒಂದು ಜಲಪಾತವನ್ನು ಕೂಡ ಇವರು ರಚನೆ ಮಾಡಿಕೊಂಡಿದ್ದಾರೆ. ಅಷ್ಟು ಅದ್ಭುತವಾಗಿದೆ, ನಯನ ಮನೋಹರವಾಗಿದೆ ಇವರ ತೋಟ. ತೋಟವನ್ನು ಕೂಡ ಅಷ್ಟೇ ನೀಟಾಗಿ ಸ್ವಚ್ಛವಾಗಿ ಇಟ್ಟುಕೊಂಡು ಒಳ್ಳೆಯ ಇಳುವರಿಯನ್ನು ಪಡೀತಾ ಇದ್ದಾರೆ. ನೋಡಿ, ಅವರ ತೋಟದ ನೀರಿನ ಒಂದು ವ್ಯವಸ್ಥೆಯನ್ನು ನೋಡಿ. ನೋಡಿದ್ರಲ್ಲ ಸ್ನೇಹಿತರೆ, ಹೇಗಿದೆ, ಎಷ್ಟು ಖುಷಿಯಾಗ್ಬೋದು ಒಂದು ಅಡಿಕೆ ತೋಟ, ಅದರ ಪಕ್ಕದಲ್ಲಿ ಈ ರೀತಿಯ ಒಂದು ನೀರಿನ ವ್ಯವಸ್ಥೆ ಅಂತ. ಇವರ ಬೋರ್ವೆಲ್ ಅನ್ನು ನೋಡಿದರೆ ನೀವು, ಅದು ಅದಕ್ಕಿಂತಲೂ ಖುಷಿ ಆಗ್ತದೆ ನೋಡ್ಲಿಕ್ಕೆ. ಬನ್ನಿ ನೋಡಿ. ನೋಡಿ ಸ್ನೇಹಿತರೆ, ಬೋರ್ವೆಲ್ನಿಂದ ಇಷ್ಟು ಓವರ್ಫ್ಲೋ ಆಗಿ ನೀರು ಹರಿತಾ ಇದೆ. ಬೇಸಿಗೆ ಕಾಲದಲ್ಲೂ ಕೂಡ ಇಷ್ಟು ನೀರು ಹರಿಯದಿದ್ರು ಸಣ್ಣ ಪ್ರಮಾಣದ ನೀರು ಹರಿತದೆ. ಅತಿ ಹೆಚ್ಚು ಏಪ್ರಿಲ್ ಮೇ ಆಗುವಾಗ ಮಾತ್ರ ಸ್ವಲ್ಪ ಕಡಿಮೆ ಆಗ್ತದೆ. ಅಷ್ಟು ಮೇಲ್ಮಟ್ಟದಲ್ಲಿ ಇವರ ತೋಟದಲ್ಲಿ, ಇವರ ಬೋರ್ವೆಲ್ನಲ್ಲಿ ನೀರಿನ ವ್ಯವಸ್ಥೆ ಇದೆ. ನೋಡಿ ಯಾವ ರೀತಿ ಇದೆ ಅಂತ.
ನೋಡಿ ಸ್ನೇಹಿತರೆ, ನನಗೆ ಕರಿಮೆಣಸಿನ ಬಳ್ಳಿಯನ್ನು ಕೊಯ್ದು ಕೊಡಲಿಕ್ಕೆ ಏಣಿಯನ್ನು ಹಿಡ್ಕೊಂಡು ಹೊರಟಿದ್ದೇವೆ ನಾವು. ಅವರ ತೋಟವನ್ನು ಒಂದು ಭೇಟಿ ಮಾಡೋಣ, ಹೇಗಿದೆ ಅಂತ, ಕರಿಮೆಣಸಿನ ಕೃಷಿ ಹೇಗಿದೆ ಅಂತ ನೋಡೋಣ. ಮೊದಲನೇದಾಗಿ ಈ ವೆರೈಟಿ ಯಾವುದು ಅಂತ ಹೇಳಿದ್ರೆ ಫಣಿಯೂರು 1. ನಮ್ಮ ದಕ್ಷಿಣ ಕನ್ನಡದಲ್ಲಿ ಅತ್ಯಂತ ಹೆಚ್ಚು ಜನಪ್ರಿಯವಾದಂತಹ ಒಂದು ತಳಿ ಅಂತ ಹೇಳ್ಬೋದು. ಒಳ್ಳೆಯ ಇಳುವರಿಯನ್ನು ಕೊಡ್ತದೆ. ಈ ತಳಿಯ ಗುಣಮಟ್ಟ ಅತ್ಯುತ್ತಮವಾಗಿದೆ. ಅತಿ ಹೆಚ್ಚು ಬೇಡಿಕೆಯನ್ನು ಹೊಂದಿರುವಂತಹ ಒಂದು ತಳಿ ಫಣಿಯೂರು 1. ಇದರಲ್ಲಿ ನಾವು ಬಳ್ಳಿಯನ್ನು ತೆಗೆಯುವಾಗ ಎರಡು ವಿಧಾನದಿಂದ ಬಳ್ಳಿಯನ್ನು ತೆಗಿತೇವೆ ಸ್ನೇಹಿತರೆ. ಒಂದು ನೆಲಮಟ್ಟದಲ್ಲಿ ಹರಿತಾ ಹೋಗ್ತದೆ, ಅದಕ್ಕೆ ತುಳುವಿನಲ್ಲಿ ಕೇರಿಬೂರು ಅಂತ ಹೇಳ್ತಾರೆ, ಅಂದ್ರೆ ರನ್ನರ್ಸ್ ಅಂತ ಹೇಳ್ತೇವೆ. ಇನ್ನೊಂದು ಟಾಪ್ ಶೂಟ್, ಅಂದ್ರೆ ಅಡಿಕೆ ಗಿಡವನ್ನು ಮೇಲೆ ಮೇಲೆ ಹೋಗುವಂತ ಮೇಲ್ಮುಖವಾಗಿರುವಂತ, ಇದು ನೋಡಿ, ಇದು ಟಾಪ್ ಶೂಟ್. ಇದನ್ನು ನಂಗೆ ಇವರು ಕಟ್ಟಿಂಗ್ ಮಾಡಿ ಕೊಡ್ತಾರೆ. ಈ ಟಾಪ್ ಶೂಟಿನಿಂದ ನಮ್ಗೆ ಬೇಗನೆ ಫಸಲು ಬರ್ತದೆ, ನೆಟ್ಟು 1-2 ವರ್ಷದಲ್ಲಿ ಇಳುವರಿಯನ್ನು ಕೊಡ್ತದೆ. ಇನ್ನು ರನ್ನರ್ಸ್ ಸ್ವಲ್ಪ ಸಮಯ ಜಾಸ್ತಿ ತಗೊಳ್ತದೆ. ಎರಡು ಕೂಡ ಅಡಿಕೆ ಗಿಡಕ್ಕೆ ನೆಡಲಿಕ್ಕೆ ಯೋಗ್ಯವಾದಂಥ ಬಳ್ಳಿಗಳೇ. ರನ್ನರ್ಸು ಆಗ್ಬಹುದು ಅಥವಾ ಟಾಪ್ ಶೂಟ್ ಕೂಡ ಆಗಬಹುದು, ಯಾವುದು ಕೂಡ ಒಳ್ಳೆಯದೇ.
ಇರ್ಲೆಕ್ಕಡೆ ನೆಲತ್ತ ವೆಡ್ಡೆನ ಒಂದು ವೆಡ್ಡೆನ
ಉಂದು ಮಿತ್ತ ಟಾಪದ ಬೂರೆ.
ಟಾಪ್ the ಬುರೆಡ್ಡದ.
ನೋಡಿ, ಸ್ವತಃ ಅವರೇ ನನಗೆ ಒಳ್ಳೆಯ ಗುಣಮಟ್ಟದ ಬಳ್ಳಿಯನ್ನು ಆಯ್ದು ಆಯ್ದು ಕಟ್ಟಿಂಗ್ ಮಾಡ್ತಾ ಕೊಡ್ತಾ ಇದ್ದಾರೆ.
ಈ karimenasu ಈಗ ಹೂ ಹೋಗುವ ಹಂತದಲ್ಲಿದೆ ನೋಡಿ.
ನೋಡಿ ಸ್ನೇಹಿತರೆ, ಇವರು ತುಂಬ ದೊಡ್ಡ ಅಡಿಕೆ ಕೃಷಿಕರು. ಇವರ ವಿಶೇಷತೆ ಏನಂತ ಹೇಳಿದ್ರೆ, ಇವರು ಪ್ರತಿ ಅಡಿಕೆ ತೋಟವನ್ನು ಹೀಗೆ ಟ್ರೆಂಚ್ ಮಾದರಿಯಲ್ಲಿಯೇ ಮಾಡಿದ್ದು. ಇವರು ಬೇರೆ ಬೇರೆ ಕಡೆಯಲ್ಲಿ ಇವರ ಅಡಿಕೆ ತೋಟಗಳಿದೆ, ಬೇರೆ ಬೇರೆ ಪ್ರಾಯದ್ದು, ಎಲ್ಲ ಕಡೆಯೂ ಇವರು ಟ್ರೆಂಚ್ ಮಾದರಿಯಲ್ಲಿಯೇ ಮಾಡಿದ್ದು. ಇದರಿಂದ ಅವರು ಏನು ಅನುಕೂಲತೆ ಅಂತ ಹೇಳ್ಕೊಳ್ಳೋದು ಅಂತ ಹೇಳಿದ್ರೆ, ಗೊಬ್ಬರ ಹಾಕ್ಲಿಕ್ಕೆ ತುಂಬಾ ಅನುಕೂಲ ಆಗ್ತದಂತೆ ಅವರಿಗೆ. ಹಾಗೇನೆ ಅಡಿಕೆ ಹೆಕ್ಕುವಾಗ್ಲೂ ಅನುಕೂಲ ಆಗ್ತದಂತೆ. ಆದ್ರೆ ನಂಗೆ ಒಂದು ಮುಖ್ಯ ವಿಷಯ ಇಲ್ಲಿ ಗಮನ ಹರಿದಿದೆ ಸ್ನೇಹಿತರೆ, ಏನಂತ ಹೇಳಿದ್ರೆ ನೀರು ಇಂಗುವಿಕೆ. ಈ ರೀತಿಯಾಗಿ ಟ್ರೆಂಚ್ ಮಾದರಿಯಿಂದ ಇವರು ಮಾಡಿದ ಕಾರಣ ಗುಡ್ಡದಿಂದ ನೀರು ಹರಿದು ಕೆಳಗೆ ತೋಡಿಗೆ ಸೇರುವುದೇ ಇಲ್ಲ. ಇಲ್ಲಿ ಪ್ರತಿ ಹಂತದಲ್ಲೂ ಸ್ಟೆಪ್ ಸ್ಟೆಪ್ ಮಾಡಿದ್ದ ಕಾರಣ ಪ್ರತಿ ಅಲ್ಲಲ್ಲೇ ನೀರಿಂಗ್ತದೆ. ಇದು ದೊಡ್ಡ ಮಟ್ಟದ ಒಂದು ಲಾಭ ಅಂತ ಹೇಳ್ಬೋದು ಈ ಟ್ರೆಂಚ್ ಮಾದರಿಯಿಂದ.
ನಂಗೆ ಟ್ರಂಚಿಡ್ ಗೊಬ್ಬರ ಮಾಡಿದರೆ ಬಾರಿ ಸುಲಭ, ಸಂಗುದ ಮಧ್ಯ ಬಾಂಡ ಮತ್ತೆ ಕೆಲಸ ಮಲ್ಪೆರೆಗೆ ಬಾರಿ ಸುಲಭ, ಬಜ್ಜೆ ಬೆಜ್ಜರೆ ಬಾರಿ ಸುಲಭ.
ನಾವು ಕೃಷಿಯಲ್ಲಿ ಖುಷಿಯನ್ನು ಕಾಣಬೇಕಾದ್ರೆ ಹೀಗೆ ಬೇರೆ ಬೇರೆ ರೀತಿಯ ಕೃಷಿಯನ್ನು ಮಾಡಿದ್ರೆ ಮಾತ್ರ ನಮ್ಮ ಮನಸ್ಸಿಗೂ ಖುಷಿ, ಮತ್ತೆ ಮಾಡ್ಲಿಕ್ಕೂ ವಿಧ ವಿಧದ ಕೆಲಸಗಳಿರ್ತದೆ. ಕೇವಲ ಒಂದೇ ಕೃಷಿಯನ್ನು ಮಾಡ್ತಾ ಇದ್ರೆ ನಮ್ಗೆ ಅದರಲ್ಲಿ ಒಂದು ಏಕತಾನತೆ ಅಂತ ಬೋರ್ ಆಗ್ತದೆ, ಅದೇ ಮಾಡಿದ ಕೆಲಸವೇ ಮಾಡ್ಲಿಕ್ಕೆ. ಹೀಗೆ ಬೇರೆ ಬೇರೆ ರೀತಿಯ ಕೃಷಿಯನ್ನು ಮಾಡಿದ್ರೆ ನಮ್ಗೆ ವಿಧ ವಿಧದ ಕೆಲಸಗಳು ಸಿಗ್ತದೆ. ಇದರ ನಿರ್ವಹಣೆ ಬೇರೆನೆ, ಕರಿಮೆಣಸಿನ ನಿರ್ವಹಣೆ ಬೇರೆನೆ, ಅಡಿಕೆಯ ನಿರ್ವಹಣೆ ಬೇರೆನೆ. ಅಷ್ಟೇ ಅಲ್ಲದೆ ಇವರು ಬಾಳೆ ಕೃಷಿ ಮಾಡಿದ್ದಾರೆ, ಅದರದ್ದು ಕೆಲಸನೇ ಬೇರೆನೆ. ಹಾಗಾಗಿರುವಾಗ ವಿಧ ವಿಧದ ಕೆಲಸಗಳು ಸಿಗುವಾಗ ನಮ್ಮ ಕೃಷಿಕರ ಮನಸ್ಸಿಗೂ ಒಂದು ಖುಷಿಯಲ್ಲಿರ್ತದೆ. ನೋಡಿ ಸ್ನೇಹಿತರೆ, ಈ ಕರಿಮೆಣಸಿನ ಬಳ್ಳಿಯ ಎಡೆಯಲ್ಲಿ ನಿಮಗೆ ಒಂದು ವಿಶೇಷವನ್ನು ತೋರಿಸ್ತೇನೆ. ಏನಂತ ಹೇಳಿದ್ರೆ, ತುಂಬಾ ವಿಭಿನ್ನವಾಗಿ ಕಾಣ್ತದೆ ನೋಡಿ. ಎಷ್ಟು ಹುಲಸಾಗಿ ಬೆಳೆದಿದ್ರು ಈ ಗಿಡಕ್ಕೆ ಮತ್ತು ಇದಕ್ಕೆ ನೀವು ಡಿಫರೆಂಟ್ ಅನ್ನು ನೋಡಿ. ಇದು ಸ್ವಲ್ಪ ಹಸಿರು ಹಸಿರಾಗಿದೆ, ಇದು ಸ್ವಲ್ಪ ಕಪ್ಪು ಕಪ್ಪಾಗಿದೆ. ಇದು ಯಾವ್ದಂತ ನೀವು ಅನ್ಕೊಂಡಿದ್ದೀರಾ? ವೀಳ್ಯದೆಲೆಯ ಬಳ್ಳಿಯನ್ನು ಹಬ್ಬಿದ್ದನ್ನು ನೋಡಿ. ಇದು ಕೂಡ ಕೃಷಿಕರಿಗೆ ಒಂದು ಖುಷಿಯ ವಿಷಯ. ಯಾಕಂತ ಹೇಳಿದ್ರೆ ಒಂದು ನೋಡ್ಲಿಕ್ಕೆ ಇದೊಂದು ಕೂಡ ಒಂದು ಅದ್ಭುತ. ಕೇವಲ ಹಣದ ಉದ್ದೇಶಕ್ಕಾಗಿ ಮಾತ್ರ ಮಾಡುವುದಂದ್ರೆ ಅಲ್ಲ ಕೃಷಿ, ಖುಷಿಗಾಗಿಯೂ ಇರ್ಬೇಕಾಗ್ತದೆ.
ನೋಡಿ ಸ್ನೇಹಿತರೆ, ನನಗೆ ಒಂದು 100 ಅಡಿಕೆ ಗಿಡಕ್ಕೆ ನೆಡುವಷ್ಟು ಬಳ್ಳಿಯನ್ನು ಕೊಟ್ಟಿದ್ದಾರೆ. ಹಾಗೆಯೇ ಇವರಲ್ಲಿ ಮಾತನಾಡ್ತಾ ಇವರ ಇನ್ನೊಂದು ತೋಟಕ್ಕೆ ಹೋದೆವು. ಅಲ್ಲಿ ಕೂಡ ಅವರು karimenasu ಬಳ್ಳಿಯನ್ನು ನೆಟ್ಟಿದ್ದಾರೆ. ಇದು 4 ವರ್ಷ ಪ್ರಾಯದ ಇವರ ಅಡಿಕೆ ತೋಟ ನೋಡಿ. ಟ್ರೆಂಚ್ ಮಾದರಿಯಲ್ಲೇ ಇವರ ಎಲ್ಲ ತೋಟಗಳಿರುವುದು ಟ್ರೆಂಚ್ ಮಾದರಿಯಲ್ಲಿ. ಗುಡ್ಡದಿಂದ ಇಳಿಜಾರಾಗಿ ಅಡ್ಡಲಾಗಿ ಇವರು ಕಣಿವೆಯ ರೀತಿಯಲ್ಲಿ ಗುಂಡಿ ಮಾಡಿ, ಅಂದ್ರೆ ಒಂದೇ ಗುಂಡಿ ಅಲ್ಲ, ಉದ್ದವಾಗಿ ಗುಂಡಿ, ಅದರಲ್ಲಿ 9 ಅಡಿ 9 ಅಡಿಗೆ ಇವರು ಅಡಿಕೆ ಗಿಡವನ್ನು ನೆಟ್ಟಿದ್ದಾರೆ. ಅದಕ್ಕೆ ನೋಡಿ ಇವರು ಸರಳವಾಗಿ karimenasu ಬಳ್ಳಿಯನ್ನು ನೆಟ್ಟಿದ್ದಾರೆ. ಈಗ ನೋಡಿ ಸ್ನೇಹಿತರೆ, ಅವರು ಅಷ್ಟ ಕಷ್ಟಪಟ್ಟು ನನಗೆ ಕೊಟ್ಟ ಬಳ್ಳಿಯನ್ನು ನಾನು ಕೂಡ ಆದಷ್ಟು ಜಾಗ್ರತೆಯಿಂದ ಒಳ್ಳೆಯ ರೀತಿಯಲ್ಲಿ ನಾನು ಕೂಡ karimenasu ಕೃಷಿಯನ್ನು ಮಾಡಬೇಕು. ನನ್ನ ಉತ್ಪತ್ತಿಯನ್ನು ಉತ್ಪಾದನೆಯನ್ನು ಹೆಚ್ಚಿಸಿಕೊಳ್ಬೇಕು. ಅತ್ಯಂತ ಕಡಿಮೆ ಖರ್ಚಿನಲ್ಲಿ ಸರಿಯಾದ ವೈಜ್ಞಾನಿಕವಾಗಿ ನಾನು ಅದನ್ನು ನೆಡಬೇಕು ಸ್ನೇಹಿತರೆ. ಇದನ್ನು ನಾನು ಹೇಗೆ ನೆಡ್ತೇನೆ ಅಂತ ಕೂಡ ತೋರಿಸ್ತೇನೆ, ಬನ್ನಿ.
ನೋಡಿ ಸ್ನೇಹಿತರೆ, ನಾವೇನು ಮಾಡ್ಬೇಕಂತ ಹೇಳಿದ್ರೆ, ಅಡಿಕೆ ಮರಕ್ಕೆ ಹೀಗೆ ಎರಡು ಬಳ್ಳಿಗಳನ್ನು ಹೀಗೆ ಒರಗಿಸಿ ಇಲ್ಲಿ ಕಟ್ಟಬೇಕು ನೋಡಿ. ಯಾವುದೇ ಗುಂಡಿ ಮಾಡಿಲ್ಲ, ಇದು ಮುಖ್ಯವಾದ ವಿಷಯ. ಕೇವಲ ಅರ್ಧ ನಿಮಿಷದಲ್ಲಿ ಹೀಗೆ ಒಂದು ಕಟ್ಟಿಬಿಡ್ಬೋದು. ಹಾಗಾದರೆ ಇಲ್ಲಿಗೆ ಏನು ಮಾಡಬೇಕು ಸ್ನೇಹಿತರೆ? ಇಲ್ಲಿಗೆ ಏನು ಗುಂಡಿ ತೆಗೆಯುವ ಅಗತ್ಯ ಇಲ್ಲ. ಗುಂಡಿ ತೆಗೆದ್ರೆ ನಮಗೆ ಎರಡು ನಷ್ಟ ಆಗ್ತದೆ. ಒಂದು ನೋಡಿ, ಇಲ್ಲಿ ಅಡಿಕೆಯ ಬೇರುಗಳಿದೆ, ಗೊಬ್ಬರ ಹೀರುವ ಬೇರುಗಳು, ಇದು ತುಂಡಾಗ್ತದೆ. ಯಾವುದೇ ರೀತಿಯ ಗುಂಡಿ ತೆಗೆದರೂ ತುಂಡಾಗ್ತದೆ. ನಮ್ಮ ಮುಖ್ಯ ಬೆಳೆ ಅಡಿಕೆ, ಅದಕ್ಕೆ ಯಾವುದೇ ರೀತಿಯಲ್ಲಿ ಹಾನಿ ಆಗಬಾರ್ದು. ಹಾಗಂತ ಎರಡನೇ ಮುಖ್ಯ ಬೆಳೆ karimenasu, ಇದು ಕೂಡ ಚೆನ್ನಾಗಿ ಬೇರು ಕೊಡಬೇಕು. ಏನು ಐಡಿಯಾ ಹಾಗಾದ್ರೆ ನೋಡಿ, ಇಲ್ಲಿಂದ ಕೇವಲ ಒಂದು ಸ್ವಲ್ಪ ಮಣ್ಣು ತೆಗೆದು ಇದರ ಮೇಲೆ ಹರಡಿ ಬಿಡುವುದಿಷ್ಟು ಅಷ್ಟೇ. ಅಲ್ಲಿಗೆ ಕೆಲಸ ಮುಗೀತು, karimenasu ನೆಡುವ ಕೆಲಸ ಮುಗೀತು ಸ್ನೇಹಿತರೆ. ಕೆಲವರು ಹೇಳ್ಬೋದು ಅದು ಚಿಗುರ್ತದ ಅಂತ. ನೋಡಿ, ನಾನು 20 ದಿನಕ್ಕೆ ಮೊದಲು ಇಲ್ಲಿ ಸ್ವಲ್ಪ ಗಿಡ ನೆಟ್ಟಿದ್ದೇನೆ, ಅದನ್ನು ನೋಡಿ ತೋರಿಸ್ತೇನೆ. ಇಲ್ಲಿ ನೋಡಿ, ನಾನೊಂದು ರಬ್ಬರ್ ಗಿಡಕ್ಕೆ ಸ್ವಲ್ಪ karimenasu ಬಳ್ಳಿ ನೆಟ್ಟಿದ್ದೇನೆ. ಅದೇ ರೀತಿಯಲ್ಲಿ ಕೇವಲ ಮಣ್ಣಿನಲ್ಲಿ ಇಟ್ಟು ಮೇಲ್ಗೆ ಸ್ವಲ್ಪ ಮಣ್ಣನ್ನು ಹಾಕಿ ಬಿಟ್ಟದ್ದು. ನೋಡಿ, ಚಿಗುರು ಬಂದಿದೆ, ಗಮನಿಸ್ಬೋದು ನೀವು ಇಲ್ಲಿ.
ಅಂದರೆ ಬದುಕಿದೆ. ಎರಡು ಬಳ್ಳಿ ನೆಟ್ಟಿದ್ದೇನೆ, ಎರಡು ಕೂಡ ಬದುಕಿದೆ ನೋಡಿ. ಇಲ್ಲಿ ಚಿಗುರು ಬಂದಿದೆ, ಇಲ್ಲಿ ಕಾಣ್ಬೋದು ನಿಮಗೆ. ಅಂದರೆ ಇದು ಯಶಸ್ವಿಯಾಗಿದೆ. ಕೆಲಸ ಮುಗೀತು ಇಲ್ಲಿಗೆ ಸ್ನೇಹಿತರೆ, ಯಾವುದೇ ಖರ್ಚಿಲ್ಲ ನೋಡಿ. ಅತಿ ಕಡಿಮೆ ಖರ್ಚು ಮತ್ತು ಯಾವುದೇ ಹಾನಿ ಮಾಡದೆ ಗಿಡಗಳನ್ನು ನೆಟ್ಟಾಗಿದೆ ನೋಡಿ. ಇದಕ್ಕೆ ಯಾವುದೇ ಕೂಲಿಯಲ್ಲಿ ಬೇಡ, ನಾವೇ ಕೆಲಸ ಮಾಡೋದು. ಕೆಲವರು ನಮ್ಮ ಸ್ನೇಹಿತರು ಒಳ್ಳೆಯವರಾಗಿದ್ದರೆ ಧರ್ಮಾರ್ಥ ಕೊಡ್ತಾರೆ, ಇಲ್ಲದಿದ್ದರೆ ಹಣ ಕೊಟ್ಟರು ನೆಡಬಹುದು, ಏನು ಅದು ನಷ್ಟ ಬರುವುದಿಲ್ಲ. ಇದಕ್ಕೇನು ದೊಡ್ಡ ಹಣ ಖರ್ಚು ಮಾಡಬೇಕಾದ ಅಗತ್ಯ ಇಲ್ಲ. ನಾನೀಗ ಫಣಿಯೂರು 1 ಅಂತ ನೆಟ್ಟಿದ್ದೇನೆ, ಒಳ್ಳೆಯ ಇಳುವರಿ ಕೊಡುವಂತಹ ತಳಿ ಅದು. ಹಾಗಾಗಿ karimenasu ಗಿಡ ಕೂಡ ನಮ್ಮ ತೋಟದಲ್ಲಿದ್ದರೆ ನಮ್ಮ ಆದಾಯ ಹೆಚ್ಚುತ್ತದೆ ಸ್ನೇಹಿತರೆ. ಇಷ್ಟೇ ಕೃಷಿ ಅಂತ ಹೇಳಿದರೆ. ಇದನ್ನು ನಾವು ಯಾವುದೇ ನಿರೀಕ್ಷೆ ಇಟ್ಟುಕೊಂಡು ಮಾಡೋದಲ್ಲ. ದಿನಕ್ಕೆ ಇಷ್ಟು ಗಿಡ ನೆಡುವುದು, ಕನಿಷ್ಠ ಪಕ್ಷ ಒಂದು 5-6 ಗಿಡ ಆದರೂ ನೆಡುವುದು. ಯಾವುದೇ ಒತ್ತಡ ಇಟ್ಟುಕೊಂಡು ಒಂದೇ ದಿನದಲ್ಲಿ ಒಂದು 10, 50, 100 ಗಿಡ ನೆಟ್ಟು ನಾವು ಸುಸ್ತು ಮಾಡಿಕೊಳ್ಳುವುದಲ್ಲ. ಒಂದು 10 ಗಿಡ ನೆಡುವುದು, ಮರುದಿನ ಒಂದು 10 ಗಿಡ ನೆಡುವುದು, ಇನ್ನೊಂದು ದಿನ ಬೇರೆ ಕೆಲಸ ಮಾಡುವುದು, ಎಲ್ಲವನ್ನು ಖುಷಿಯಲ್ಲಿ ಮಾಡ್ತಾ ಹೋದರೆ ನಮಗೆ ಯಾವುದೇ ಸುಸ್ತು ಇರುವುದಿಲ್ಲ ಸ್ನೇಹಿತರೆ. ಒಂದೇ ದಿನ ಅದು ಈಗಲೇ ಆಗಬೇಕು, ಆಗಲೇ ಹೋಗಬೇಕು, ಅದಕ್ಕೆ ಕೂಲಿಯಾಳುಗಳನ್ನು ಮಾಡಿಕೊಂಡು ಎಲ್ಲ ಒಂದೇ ದಿನ ಕೆಲಸ ಮಾಡಿಕೊಂಡು ಹೋದರೆ ನಮ್ಮ ಹಣನೂ ಖರ್ಚು, ನಮಗೂ ಸುಸ್ತು, ನಮ್ಮ ಆರೋಗ್ಯಕ್ಕೂ ಹಾನಿ ಆಗ್ತದೆ. ನಾವು ಯಾವುದೇ ಸುಸ್ತು ಪಟ್ಟುಕೊಂಡು ಕೆಲಸ ಮಾಡಬಾರ್ದು ಸ್ನೇಹಿತರೆ. ಶರೀರಕ್ಕೆ ಸುಸ್ತಾದರೆ ನಮ್ಮ ಆರೋಗ್ಯ ಕೂಡ ಹಾಳಾಗ್ತದೆ. ಹಾಗಾಗಿ ಆರಾಮದಲ್ಲಿ ಕೃಷಿಯನ್ನು ಮಾಡಿಕೊಂಡು ಖುಷಿಯಿಂದ ಇರ್ಬೋದು ಸ್ನೇಹಿತರೆ.
ಸ್ನೇಹಿತರೆ, ಈ ಕೃಷಿ ಮಾಹಿತಿ ಇಷ್ಟವಾಗಿದ್ದರೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೇರೆಯವ್ರಿಗೂ ಶೇರ್ ಮಾಡಿ, ಒಂದು ಲೈಕ್ ಕೊಡಿ ಸ್ನೇಹಿತರೆ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಧನ್ಯವಾದಗಳು.